ನಮಸ್ತೆ, ನಾನು ಅರ್ಪಿತಾ. ನಾವು ಚಿಪ್ಸು ಕುರ್ಕುರೆ ತಂದಾಗ ಈ ಥರದ ಪ್ಯಾಕೆಟ್ಸ್ ಬರುತ್ತಲ್ಲ, ಆ ಪ್ಯಾಕೆಟ್ನ ಬಿಸಾಕಬೇಡಿ. ಇದರಲ್ಲೇ ಬೆಳ್ಳುಳ್ಳಿ ಹಾಕಿಬಿಟ್ಟು ಈಸಿಯಾಗಿ ಬಿಡಿಸ್ಕೋಬೋದು ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಕೂಡ ಮಾಡ್ಬೋದು. ಮನೇಲಿ ಕುಟ್ಟಣಿಗೆ ಇರೋದಿಲ್ಲ ಆ ಟೈಮಲ್ಲಿ, ಅಂಥ ಸಮಯದಲ್ಲಿ ಲಟ್ಟಣಿಗೆ ಸಹಾಯದಿಂದ ಈ ರೀತಿಯಾಗಿ ಸಿಂಪಲ್ಲಾಗಿ ಬೆಳ್ಳುಳ್ಳಿನ ಬಿಡಿಸ್ಕೊಂಡು ಹಾಗೆ ಪೇಸ್ಟ್ ಕೂಡ ಮಾಡ್ಬೋದು. ಬೆಳ್ಳುಳ್ಳಿ ಬಿಡಿಸೋಕ್ಕೆ ಬೆರಳುಗಳು ನೋಯಿಸ್ಕೊಳ್ಳುತ್ತೆ, ಆಮೇಲೆ ಉಗುರು ಹತ್ರ ಎಲ್ಲ ಇದಾಗುತ್ತೆ ಅಲ್ವಾ, ಉರಿ ಬರೋದು ತಪ್ಪುತ್ತೆ. ಹಾಗೆ ಹೊರಗಡೆ ತರೋ ಬೆಳ್ಳುಳ್ಳಿ ಪೇಸ್ಟ್ಗಿಂತ ಫ್ರೆಶ್ ಆಗಿ ಶುಚಿಯಾಗಿ ಇದಕ್ಕೆ ಶುಂಠಿನೂ ಸೇರಿಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಮಾಡ್ಬೋದು. ನೋಡಿ, ಈಗ ನಾನು ಅದನ್ನು ಎಷ್ಟು ಈಸಿಯಾಗಿ ಸಿಪ್ಪೆ ಎಲ್ಲ ಬರ್ತಾಯಿದೆ ಅಂತ ನೋಡ್ಬೋದು ನೀವು. ಅದನ್ನೆಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ ಕೈಯಿಂದ. ಕೆ ಇದು ಉಗುರು ಇರಲ್ಲ, ಆಗ ಉಗುರು ಇದಾಗುತ್ತೆ, ಉಗುರು ನೋವು ಬರುತ್ತೆ, ಉರಿ ಬರುತ್ತೆ. ಆ ಸಹಾಯ ಎಲ್ಲ ಎಷ್ಟು ಈಸಿಯಾಗಿ ಬಂತು ಅಂತ ನೋಡ್ಬೋದು. ಈಗ ಅದೇ ಪ್ಯಾಕೆಟ್ಗೆ ಹಾಕಿ ಈಗ ಶ ಬೆಳ್ಳುಳ್ಳಿನ ಪೇಸ್ಟ್ ಕೂಡ ಮಾಡ್ಕೋತೀನಿ. ನೋಡ್ಬೋದು ಲಟ್ಟಣಿ ಈಗ ಕುಟ್ಟಣಿ ಇರೋದಿಲ್ಲ ಅಲ್ವಾ, ಆ ಟೈಮಲ್ಲಿ ನೀವು ಈಸಿಯಾಗಿ ಮಾಡ್ಬೋದು. ಈ ಇದೇ ಥರ ವಿಡಿಯೋಗಳಿಗಾಗಿ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಿಮಗೆ ತುಂಬ ಯೂಸ್ಫುಲ್ ಟಿಪ್ಸ್ಗಳನ್ನ ಡೈಲಿ ತರ್ತಾ ಇರ್ತೀನಿ. ನೋಡ್ಬೋದು ಈಗ ಪೇಸ್ಟ್ ಎಷ್ಟು ಚೆನ್ನಾಗಿದೆ. ಇದೇ ಇದಕ್ಕೆ ಶುಂಠಿ ಕೂಡ ಹಾಕಿ ಪೇಸ್ಟ್ ಮಾಡ್ಕೋಬೋದು, ತುಂಬ ಈಸಿಯಾಗಿರುತ್ತೆ. ಮತ್ತು ನಾವು ಈಗ ದುಡ್ಡು ಕೊಟ್ಟು ತಗೊಳ್ಳೋ ಇದರಲ್ಲಿರಲ್ಲ ಅಂತ ಅಂದ್ಕೊಳ್ಳಿ, ಆ ಟೈಮಲ್ಲಿ ಈ ಥರ ಮಕ್ಕಳು ಕುರ್ಕುರೆ ತಂದೇ ತರ್ತಾರೆ, ಆ ಟೈಮಲ್ಲಿ ಮಾಡಿದ್ರೆ ಬೆಟರ್. ಈಗ ನೋಡಿ, ಗ್ಯಾಸ್ ಕೂಡ ನಮ್ಮದು ಬರ್ನಲ್ ಇದು ಕಮ್ಮಿ ಉರಿ ಬರ್ತಾಯಿತ್ತು ತುಂಬ. ಯಾಕೆ ಈ ಥರ ಕಮ್ಮಿ ಉರಿ ಬರ್ತಾಯಿದೆ ಅಂದ್ಬಿಟ್ಟು ಈ ಥರ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಟಿಪ್ಸ್ನ ಟ್ರೈ ಮಾಡಿದೆ. ಪಾತ್ರೆಯಲ್ಲಿ ನೀರಿಟ್ಕೊಂಡೆ, ಆ ನೀರು ಚೆನ್ನಾಗಿ ಕುದಿ ಬರಬೇಕು. ಇದೇನು ಅಂದರೆ ಹಾರ್ಪಿಕ್ ಸಹಾಯದಿಂದ ಇದನ್ನು ಹೇಗೆ ಮಾಡೋದು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಈಗ ಚೆನ್ನ ನೀರಿಟ್ಟಿದ್ದೀನಿ, ಅದು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದ ಮೇಲೆ ಹಾರ್ಪಿಕ್ ಹಾಕ್ಕೊಳ್ತಾ ಇದ್ದೀನಿ, ನೋಡ್ಬೋದು ನೀವು. ಯಾವುದಾದ್ರೂ ತೊಗೊಳ್ಳಿ ಹಾರ್ಪಿಕ್, ಆ ಕಂಪ್ನಿ ಬೇಕು ಈ ಕಂಪ್ನಿ ಬೇಕು ಅಂತ ಏನಿಲ್ಲ, ಯಾವ್ದಾದ್ರು ತಗೊಳ್ಳಿ. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸೋಡಾ ಹಾಕ್ಕೋಬೇಕು. ಹಾಕ್ಬೇಕಾದ್ರೆ ಹುಷಾರಾಗಿ ನೋಡ್ಕೊಳ್ಳಿ, ಯಾಕಂದರೆ ಸೋಡಾ ಹಾಕಿದ್ರೆ ಉಕ್ಕೋ ಸಾಧ್ಯತೆ ಇರುತ್ತೆ, ಓಕೆನಾ? ಈಗ ಅದು ಆಫ್ ಮಾಡಿಬಿಟ್ಟು ಹಾಕ್ಕೊಂಡ್ರೆ ಇನ್ನೂ ಬೆಸ್ಟ್, ಓಕೆನಾ? ಈಗ ನಾನು ಆಫ್ ಮಾಡಿಬಿಟ್ಟು ಹಾಕ್ಕೊಂಡೆ. ಅದಾದಮೇಲೆ ಈಗ ಉರಿ ಬರ್ನಲ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಅದರೊಳಗಡೆ ಹಾಕಿ ಒಂದು ಹತ್ತು ನಿಮಿಷ ಬಿಡ್ತೀನಿ. ಬಿಟ್ಟ ಮೇಲೆ ಅದನ್ನು ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ಬೋದು ಎಷ್ಟು ಗಲೀಜಿರಲಿ, ಇದೇ ಏನು ಅದರೊಳಗಡೆ ಏನೇ ಗಲೀಜು ಕೂತಿರಲಿ ಎಲ್ಲ ಕ್ಲೀನ್ ಆಗುತ್ತೆ. ಹಾಗಾಗಿ ನಮಗೆ ಉರಿ ಕೂಡ ಚೆನ್ನಾಗಿ ಬರುತ್ತೆ. ಇದರಿಂದ ಗ್ಯಾಸ್ ಕೂಡ ತುಂಬ ವೇಸ್ಟ್ ಆಗ್ತಾ ಇರುತ್ತೆ ಅಲ್ವಾ? ನೋಡ್ಬೋದು ಎಷ್ಟು ಚೆನ್ನಾಗಿ ಗ್ಯಾಸ್ ಉರಿ ಬರ್ತಾ ಇದೆ ಅಂತ. ನೀವು ಈ ಈ ಟಿಪ್ಸ್ನ ಟ್ರೈ ಮಾಡಿ, ನಮಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ನಾವು ಆಗಾಗ ಚಪಾತಿ ಮಾಡ್ತಾ ಇರ್ತೀವಿ, ಚಪಾತಿ ಹಿಟ್ಟನ್ನು ಜರಡಿ ಹಿಡಿತೀವಿ. ಗೋಧಿ ಹಿಟ್ಟನ್ನು ಜರಡಿ ಹಿಡಿಯುವಾಗ ಅದರಲ್ಲಿ ಗಂಟುಗಳಿರುತ್ತೆ. ಆ ಗಂಟುಗಳನ್ನು ಕೈಯಿಂದ ಮುಟ್ಟದೆ ಈ ರೀತಿಯಾಗಿ ಯಾವುದಾದ್ರೂ ಒಂದು ಹಳೆ ಕೀ ಇರುತ್ತೆ ಅಂತ ಇಟ್ಕೊಳ್ಳಿ, ಅದನ್ನು ಹಾಕಿ ಅದರ ಸಹಾಯದಿಂದ ಯಾವುದೇ ಗಂಟುಗಳಿಂದ ಸುಲಭವಾಗಿ ಜರಡಿ ಹಿಡಿಬೋದು. ಇದೇ ಥರ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.